ಶಿರಹಟ್ಟಿ ಮತಕ್ಷೇತ್ರದ ಯಳವತ್ತಿ ಗ್ರಾಮದ ಸರ್ಕಾರಿ ಆಸ್ಪತ್ರೆಗೆ ತಿಪ್ಪೆ ಕಸ ಕಡ್ಡಿಗಳು ಸ್ವಾಗತ ಮಾಡ್ತಿದೆ. ಹೌದು, ಯಳವತ್ತಿ ಗ್ರಾಮದ ಸರ್ಕಾರಿ ಆಸ್ಪತ್ರೆಯ ಕತೆ ಇದು. ಸುಮಾರು ವರ್ಷಗಳಿಂದ ಜನರು ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ತಿಪ್ಪೆ ಕಸ ಕಡ್ಡಿಗಳಿಂದ ತುಂಬಿಕೊಂಡಿದ್ದು, ಅನಾರೋಗ್ಯದಿಂದ ಬಳಲುತ್ತಿರುವ ಜನರು ಆಸ್ಪತ್ರೆಗೆ ಹೋಗಲು ಹಿಂದೇಟು ಹಾಕುವಂತಹ ಪರಿಸ್ಥಿತಿ ಇದೆ. ಈ ಯಳವತ್ತಿ ಸರ್ಕಾರಿ ಆಸ್ಪತ್ರೆ ಸುತ್ತಮುತ್ತ ನಾಲ್ಕು ಹಳ್ಳಿಗಳಿಗೆ ಬಹಳ ಅನುಕೂಲವಾಗಿದೆ. ಆದರೆ ಇಲ್ಲಿ ಬರುವಂತಹ ಜನರಿಗೆ ತಿಪ್ಪೆ ಕಸ ಒಣ ತ್ಯಾಜ್ಯಗಳಿಂದ ತುಂಬಿಕೊಂಡಿರೋದನ್ನ ನೋಡಿ ಆಸ್ಪತ್ರೆಗೆ ಹೋಗುವ ಜನರು ಹಿಂದೇಟು ಹಾಕುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ದಿನೇ ಇದೇ ರಸ್ತೆಯಲ್ಲಿ ಓಡಾಡಿದ್ರು ಇದರ ಬಗ್ಗೆ ನೋಡಿಯೂ ನೋಡದ ಹಾಗೆ ಇರೋದು ವಿಪರ್ಯಾಸದ ಸಂಗತಿ. ಈ ಬಗ್ಗೆ ಮಾತನಾಡಿರುವ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಬೀರಣ್ಣನವರ್, ಸುತ್ತ ನಾಲ್ಕು ಹಳ್ಳಿಗಳಿಗೆ ಅನುಕೂಲವಾಗಿರುವ ಯಳವತ್ತಿ ಪ್ರಾಥಮಿಕ ಸರ್ಕಾರಿ ಆಸ್ಪತ್ರೆಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅಧಿಕಾರಿಗಳು ದಿನ ಇದೇ ರಸ್ತೆಯಲ್ಲಿ ಸಂಚರಿಸಿದ್ರು ಕೂಡ ಇತ್ತ ಕಡೆ ಗಮನ ಹರಿಸ್ತಿಲ್ಲ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. Basavaraj Navalgund, N K S T V four, Shirahatti.
ಗ್ರಾಮದ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಈ ನಮ್ಮ ಸುತ್ತಮುತ್ತಲ ಸುಮಾರು ಒಂದು ಐದಾರು ಹಳ್ಳಿಗಳಿಗೆ ಅನುಕೂಲ ಆದಂಥ ಒಂದು ಆಸ್ಪತ್ರೆಯಾಗಿದ್ದು, ಇದು ನಮ್ಮ ತಾಲೂಕಿನಲ್ಲೇ ಒಳ್ಳೆಯ ಆಸ್ಪತ್ರೆಯಾಗಿದ್ದು, ಅದರ ಈ ಈ ಮುಂದ್ಗಡೆ ಇರತಕ್ಕಂಥ ಏನು ತಿಪ್ಪೆ ಗುಂಡಿಗಳು, ಕಸ ಕಡ್ಡಿಗಳನ್ನು ಹಾಕಿ ಇಲ್ಲಿ ಜನ ಹಾಕಿ ಇನ್ನೊಂದು ಮನೆ ಯಾವುದೇ ಎದಕ್ಕೂ ಬರಲಾರ್ದಂಗೆ ಮಾಡಿಬಿಟ್ರೆ, ಇಲ್ಲಿ ಇದು ಮುಖ್ಯ ರಸ್ತೆ ಇದ್ರೂ ಸಹಿತ ಇಲ್ಲಿ ಎಲ್ಲ ಅಧಿಕಾರಿಗಳು ಅಡ್ಡಾಡ್ತಾರೆ, ಎಲ್ಲರೂ ಅಡ್ಡಾಡ್ತಾರೆ. ಆದರೂ ಇದರ ಇದ್ರ ಬಗ್ಗೆ ಯಾವುದೂ ಗಮನ ತೊಗೊಂಡಿಲ್ಲ. ಆದಷ್ಟು ಬೇಗ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ, ಪಿ ಡಿ ಆಗಲಿ, ಯಾರೇ ಆಗಲಿ, ಇವೆಲ್ಲ ಕಸ ಕಡ್ಡಿಗಳನ್ನು ತೆಗೆಸಿಸಿ ಇದನ್ನು ರೋಗಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.